ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹುಯಿ ಹಪ್ಪಳ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಈ ಹಪ್ಪಳ ಹಾಗೂ ಮೃದುವಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಹುಯಿ ಹಪ್ಪಳ ಮಾಡೋದು ಅಂತ ನೋಡ್ಕೊಳ್ಳೋಣ. 1 kgಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಥರ ಅಕ್ಕಿ ಬೇಕಾದರೂ ತೊಗೋಬೋದು. ಸೊಸೈಟಿ ಅಕ್ಕಿಲಿ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಸೊಸೈಟಿ ಅಕ್ಕಿನ 1 kg ತೊಗೊಂಡಿದ್ದೀನಿ. ಇದನ್ನು 4ರಿಂದ 5 ಸಲ ಕ್ಲೀನಾಗಿ ತೊಳ್ಕೊಬೇಕು. ನೋಡಿ, ನಾನಿಲ್ಲಿ ತೊಳೆದಿದ್ದೀನಿ, ಒಂದು 4 ಸಲ ತೊಳೆದಿದ್ದೀನಿ. ಇವಾಗ ಇದಕ್ಕೆ ನೀರನ್ನು ಹಾಕಿಬಿಟ್ಟು ಇಟ್ಬಿಡಬೇಕು. ಇದನ್ನು ಒಟ್ಟು ನಾವು 3 ದಿನ ನೆನೆಸಬೇಕು. ನಾನು ಶನಿವಾರ ಬೆಳಿಗ್ಗೆ ಇದನ್ನು ತೊಳೆದುಬಿಟ್ಟು ನೀರನ್ನು ಹಾಕಿಬಿಟ್ಟು ಇಡ್ತಾಯಿದ್ದೀನಿ ನೋಡಿ. ಮುಚ್ಚಳನ ಮುಚ್ಚಿದ್ದೀನಿ. ಇದು ಭಾನುವಾರ ಬೆಳಿಗ್ಗೆ ತೆಗೆದಿದ್ದೀನಿ ನೋಡಿ ಮುಚ್ಚಳ. ಇವಾಗ ಮತ್ತೆ ಒಂದು ಸಲ ಈ ರೀತಿ ಕ್ಲೀನಾಗೆಲ್ಲ ಕೆಳಗಿಂದ ಮೇಲೆ ತೊಳೆದುಬಿಟ್ಟು ಈ ನೀರನ್ನು ಬಸಿದು ಬಿಡಬೇಕು. ಈ ನೀರನ್ನು ತೆಗೆದುಬಿಟ್ಟು ಫ್ರೆಶ್ ನೀರನ್ನು ಹಾಕಿಡಬೇಕು. ಭಾನುವಾರ ಇದನ್ನು ಹಾಕಿಟ್ಟಿರೋದು. ಇವಾಗ ಮತ್ತೆ ಇದನ್ನು ಒಂದು ದಿನ ಇಡ್ತೀನಿ. ಮತ್ತೆ ಮಾರನೇ ದಿನ ನಾನು ಸೋಮವಾರ, ಇದು ಸೋಮವಾರ ಮತ್ತೆ ಇದೇ ರೀತಿ ನೋಡಿ, ಈ ರೀತಿ ಕೈಯಲ್ಲಿ ಸ್ವಲ್ಪ ಹೀಗಂದ್ಬಿಟ್ಟು ಆ ಹಳೆ ನೀರನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಫ್ರೆಶ್ ವಾಟರ್ನ ಹಾಕಿ ಇಡಬೇಕು. ಹೀಗೆ ಮುಚ್ಚಳ ಮುಚ್ಚಿಬಿಟ್ಟು ಇಟ್ಟರಾಯಿತು. ಮತ್ತೆ ಮಾರನೇ ದಿನ ಮಂಗಳವಾರ ಬೆಳಿಗ್ಗೆ ಇದು ನೋಡಿ. ಇವಾಗ ಇದನ್ನು ನಾನು ಮತ್ತೆ ನೆನೆಯೋದಕ್ಕೆ ಇಡೋದಿಲ್ಲ. ನೀರನ್ನು ಒಂದು ಸಲ ಕೈಯಲ್ಲಿ ಈ ರೀತಿ ಮಾಡಿಬಿಟ್ಟು ತೆಗೆದು ಬಿಡ್ತೀನಿ. ಸ್ವಲ್ಪ ಸ್ಮೆಲ್ ಬಂದಿರುತ್ತೆ ಅಂತ. ಇವಾಗ ನೋಡಿ, ಒಂದು ಮಿಕ್ಸಿ ಜಾರಿಗೆ ನಾನು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 10 ಮೆಣಸಿನ್ಕಾಯಿನ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನು ದಪ್ಪವಾಗಿ ರುಬ್ಕೊಳ್ತೀನಿ, ನುಣ್ಣಗೆ ರುಬ್ಕೊಳ್ಳೋದಿಲ್ಲ. ಈಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ, ಹೀಗೆ ದಪ್ಪ ದಪ್ಪವಾಗಿ ಇದನ್ನು ರುಬ್ಕೋಬೇಕು. ನೀರು ಹಾಕಬಾರ್ದು, ಹಾಗೇ ಪುಡಿ ಮಾಡ್ಕೋಬೇಕು. ಇವಾಗ ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೆಂದಿತ್ತಲ್ಲ ಅಕ್ಕಿ, 3 ದಿನ ನೆನೆಸಿದ್ದೀವಲ್ಲ, ಆ ಅಕ್ಕಿನ ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಎಲ್ಲದನ್ನು ನಾನು ಈ ರೀತಿಯಾಗಿ ನುಣ್ಣಗೆ ಇವಾಗ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಗಂಧದ ಥರ ಇದನ್ನು ನಾವು ತಿರುಗ್ಕೋಬೇಕಾಗತ್ತೆ. ದೋಸೆ ಹಿಟ್ಟಿನ ಹದದಲ್ಲಿ ಈ ಹಿಟ್ಟು ಇರಲಿ, ಇಡ್ಲಿ ಹಿಟ್ಟಿನ ಹದದಲ್ಲಿ ಬೇಡ, ಇಲ್ಲದ್ರೆ ತೀರಾ ತುಂಬ ತೆಳುವಾಗಿ ಕೂಡ ಬೇಡ. ಒಂದೇ ಸಮನಾಗಿ ದೋಸೆ ಹಿಟ್ಟಿನ ಹದದಲ್ಲಿದ್ದರೆ ಸಾಕು. 1 ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇನ್ನೂ ಒಂದು ಅರ್ಧ ಸ್ಪೂನ್ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪೇನಾದರೂ ಸಾಕಾಗಿಲ್ಲ ಅಂದರೆ ಕೊನೆಯಲ್ಲಿ ರುಚಿ ನೋಡಿಬಿಟ್ಟು ಬೇಕಾದರೆ ಹಾಕ್ಕೋಬೋದು, ಜಾಸ್ತಿ ಫಸ್ಟಿಗೆ ಹಾಕ್ಕೋಬೇಡಿ. ಕ್ಲೀನಾಗೆಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹಿಟ್ಟಿನ ಹದ ಕರೆಕ್ಟಾಗಿದೆ. ಜೀರಿಗೆ ಹಾಗೂ ಚಿಲ್ಲಿ ಫ್ಲೇಕ್ಸ್ ಹಾಕಿರೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೋಡಾ ಯೂಸ್ ಮಾಡಿಲ್ಲ. ನೋಡಿ, ತಟ್ಟೆ ಸ್ಟ್ಯಾಂಡ್, ಇಡ್ಲಿ ತಟ್ಟೆ ಸ್ಟ್ಯಾಂಡ್ ಇರುತ್ತಲ್ವ, ಅದರಲ್ಲೇ ನಾನಿವಾಗ ಹಪ್ಪಳ ಮಾಡೋದು. ಅದನ್ನು ತೊಗೊಂಡಿದ್ದೀನಿ ನೋಡಿ. 5 ಪ್ಲೇಟ್ಸ್ ಇದೆ ಇದರಲ್ಲಿ. ಒಂದು ಒದ್ದೆ ಬಟ್ಟೆ ಮಾಡ್ಕೋಬೇಕು, ಕ್ಲೀನಾಗಿರೋ ಬಟ್ಟೆನ ಒದ್ದೆ ಮಾಡ್ಕೋಬೇಕು. ಅದರಲ್ಲಿ ಈ ಪ್ಲೇಟ್ಸ್ನ ಒರೆಸ್ಕೋಬೇಕು. ಒರೆಸಿದ ಕೂಡಲೇ, ಒಂದು ಪ್ಲೇಟ್ಸ್ ಒರೆಸಿದ ಕೂಡಲೇ ನೀವು ಹಪ್ಪಳನ ಬಿಡೋದು ಒಳ್ಳೆಯದು ಅದ್ರ ಮೇಲೆ. ಈಗ ನೋಡಿ, ನಾನು ಎಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಒದ್ದೆ ಮಾಡ್ಕೋಬೇಕು ಪ್ಲೇಟನ್ನು, ಎಲ್ಲ ಒದ್ದೆ ಮಾಡ್ಕೋಬೇಕು. ನೋಡಿ, ಹೀಗೆ ಒರೆಸ್ಕೊಂಡು ಕೂಡಲೇ ಇದಕ್ಕೆ ಹಿಟ್ಟು ಹಾಕ್ಕೋಬೇಕು. ಜಾಸ್ತಿ ಹಿಟ್ಟು ಹಾಕ್ಬಾರ್ದು, ಸ್ವಲ್ಪ ನಾವು ಊಟ ಮಾಡ್ತೀವಲ್ಲ ಆ ಸ್ಪೂನಿಗಿನ್ನ ದೊಡ್ಡ ಸ್ಪೂನು, ಒಂದು ಟೀ ಸ್ಪೂನ್ನಷ್ಟು ಹಾಕ್ಕೋಬೇಕು. ಎಷ್ಟು ನೀವು ತೆಳುವಾಗಿ ಬಿಡ್ತೀರೋ ಅಷ್ಟು ಹಪ್ಪಳ ಚೆನ್ನಾಗಿರುತ್ತೆ. ದಪ್ಪ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಇದನ್ನು ತೆಳುವಾಗಿ ಮಾಡಬೇಕು. ನೋಡಿ, ಹೀಗೆ ಈ ಥರ ಮಾಡ್ತಾಯಿದ್ರೆ ಪ್ಲೇಟ ನೋಡಿ, ಈ ಥರ ಮಾಡಿದ್ರೆ ಎಲ್ಲ ಕಡೆ ಹರಡ್ಕೊಳ್ಳುತ್ತೆ. ಹಿಟ್ಟನ್ನು ತುಂಬ ತೆಳುವಾಗಲಿ ಅಥವಾ ಗಟ್ಟಿಯಾಗಿ ಮಾಡ್ಕೋಬಾರ್ದು. ಒಂದೇ ಸಮ ಇವಾಗ ನಾನು ಮಾಡ್ಕೊಂಡಿದ್ದೀನಲ್ಲ, ದೋಸೆ ಹಿಟ್ಟಿನ ಹದದಲ್ಲಿ ಮಾಡ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ನೋಡಿ, ನಾನು ಎಲ್ಲ ಪ್ಲೇಟ್ಸ್ಗೂ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿ. ನೋಡಿ, ಇಷ್ಟಿಷ್ಟೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬೇಡಿ. ಎಷ್ಟು ತೆಳು ಆಗುತ್ತೋ ಹಪ್ಪಳ ಅಷ್ಟು ಚೆನ್ನಾಗಿರುತ್ತೆ. ಈ ಹಪ್ಪಳನ ನೆರಳಲ್ಲಿ ಒಣಗಿಸ್ಕೋಬೋದು, ಬಿಸಿಲೇ ಬೇಕು ಅಂತ ಇಲ್ಲ. ಒಟ್ಟಿನಲ್ಲಿ ಬಿಸಿಲು ಕಾಲದಲ್ಲೇ ನೀವು ಮಾಡಬೇಕು, ಮಳೆಗಾಲದಲ್ಲೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಹೊರಗೂ ಥಂಡಿ ಇದ್ದರೆ ಒಳಗೆ ಬೇರೆ ಒಣಗಿಸ್ತೀವಲ್ವ, ಹಪ್ಪಳ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಆಚೆ ಬಿಸಿಲಿದ್ರೆ ಒಳಗೆ ಕ್ಲೀನಾಗಿ ಒಣಗುತ್ತೆ ಹಪ್ಪಳ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಈ ಥರ ಮಾಡಿಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಹರಡ್ಕೊಳ್ಳುತ್ತೆ ನೋಡಿ ಎಲ್ಲ ಕಡೆ. ನಾನು ಇದೇ ಥರ 5 ಪ್ಲೇಟಿಗೂ ಕೂಡ ಹಾಕ್ಕೊಂಡು ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲ ಪ್ಲೇಟ್ಸ್ಗೂ ಹಾಕ್ಕೊಂಡಿದ್ದಾಯಿತು. ಇವಾಗ ಇಡ್ಲಿ ಸ್ಟ್ಯಾಂಡ್ಗೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಈ ರೀತಿ ಹಪ್ಪಳ ಮಾಡೋದು. ನಾವು ಅರಿಬೇಕಾಗಿಲ್ಲ ಅಥವಾ ಮುದ್ದೆ ಮಾಡಬೇಕಾಗಿಲ್ಲ, ಏನೂ ಇಲ್ಲ. ಡೈಲಿ ನೀರೊಂದು ಚೇಂಜ್ ಮಾಡ್ಕೊಂಬಿಟ್ರೆ ಆಯಿತು. ನೋಡಿ, ಈ ರೀತಿಯಾಗಿ ಎಲ್ಲ ಜೋಡಿಸ್ಕೊಂಬಿಟ್ಟು ಇವಾಗ ಇದನ್ನು ಯಾವ ರೀತಿ ಬೇಯಿಸೋದು ಅಂತ ತೋರಿಸ್ತೀನಿ ನೋಡಿ. ನಾನು ಇಡ್ಲಿ ತಪ್ಪಲಿ ಇಟ್ಕೊಂಡಿದ್ದೀನಿ. ಇಡ್ಲಿ ತಪ್ಪಲಿಗೆ ಕೆಳಭಾಗದಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಹೀಗೆ ಬೇಕಾದ್ರೂ ನಾವು ಇಟ್ಟು ಬೇಯಿಸ್ಬೋದು ಇಡ್ಲಿ ಸ್ಟ್ಯಾಂಡನ್ನು. ಇಲ್ಲ ಅಂದರೆ ಈ ರೀತಿ ಇರುತ್ತೆ ಅಲ್ವಾ, ಅಟ್ಟು ಅಂತೀವಿ ಇದಕ್ಕೆ. ಇದನ್ನು ಇಟ್ಬಿಟ್ಟು ಇದ್ರ ಮೇಲೆ ಇಡ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ರೆ ಆಯಿತು. ನಮಗೆ ಹೆಚ್ಚಿಗೆ ಟೈಮ್ ತೊಗೊಳ್ಳೋದಿಲ್ಲ ಇದು. ಒಂದು ಅರ್ಧ ನಿಮಿಷಕ್ಕಿಂತ ಇನ್ನೂ ಕಡಿಮೆನೇ ಟೈಮಲ್ಲಿ ಬೇಗ ಬೆಂದು ಬಿಡುತ್ತೆ. ನೋಡಿ, ಈ ರೀತಿ ಇಡ್ಲಿ ಪಾತ್ರೆಗೆ ನಾನು ಇಟ್ಟಿದ್ದೀನಿ. ಈ ಥರ ದೊಡ್ಡ ಕುಕ್ಕರ್ ಇರುತ್ತಲ್ವ 10 ಲೀಟ್ರದು, ಅದರಲ್ಲಿ ಕೂಡ ನಾವು ಮಾಡ್ಕೋಬೋದು. ನೋಡಿ, ಎಷ್ಟು ಬೇಗ ಬೆಂದೇ ಬಿಟ್ಟಿದೆ. ಮುಚ್ಚಳ ತೆಗೆದಿದ್ದೀನಿ. ಈ ರೀತಿ ಕೈಗೆ ಅಂಟಬಾರ್ದು. ನೋಡಿ, ನಾನು ಮುಟ್ತಾ ಇದ್ದೀನಿ, ಅದು ಕೈಗೆ ಅಂಟ್ತಾ ಇಲ್ಲ, ಬೆಂದಿದೆ, ಕರೆಕ್ಟಾಗಿ ಬೆಂದಿದೆ. ಇದನ್ನು ಇವಾಗ ತೆಕ್ಕೊಳ್ತೀನಿ ನೋಡಿ. ನೋಡಿ, ಎಲ್ಲ ತೆಗಿತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಲಿ ಇವಾಗ. ತುಂಬ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಸೂಜಿ ಸಹಾಯದಿಂದ ಈ ರೀತಿ ತೆಕ್ಕೊಂಡ್ರೆ ಆಯಿತು. ನೋಡಿ, ಈ ಥರ ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ಸ್ವಲ್ಪನೂ ಎಲ್ಲೂ ಒಡಕಿಲ್ಲ, ಎಷ್ಟು ಚೆನ್ನಾಗಿ ಅಂಟಿಲ್ಲ, ಏನೂ ಇಲ್ಲ. ಒಂದು ಪ್ಲೇಟಿಗೆ ಈ ರೀತಿ ಇಟ್ಕೊಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲದನ್ನು ತೆಕ್ಕೊಂಬಿಟ್ಟು ನಾನು ಇವಾಗ ಇಟ್ಕೊಳ್ತೀನಿ. ನಂತರ ಈ ಥರ ಸೂಜಿ ಇತ್ತು, ಅದರಲ್ಲಿ ತೆಗಿತಾ ಇದ್ದೀನಿ. ಮಾಮೂಲಿ ಸೂಜಿಲಿ ಕೂಡ ನೀವು ತೆಕ್ಕೋಬೋದು, ಪಿನ್ನು ಅಥವಾ ಸೂಜಿ ಯಾವುದೆಲ್ಲರೂ ನೀವು ತೆಕ್ಕೋಬೋದು. ಈಸಿಯಾಗಿ ಬರುತ್ತೆ. ಸ್ವಲ್ಪ ಗೋಳಾಡಿಸ್ತು ಅಂದರೆ ಒಂಚೂರು ನೀರನ್ನು ಆ ಸೂಜಿಗೆ ಸ್ವಲ್ಪ ನೀರನ್ನು ಇದು ಮಾಡಿಕೊಂಡ್ರೆ ಸಾಕು. ಒಂದೇ ಒಂದು ತೊಟ್ಟು ನೀರನ್ನು ಹಾಕ್ಕೊಂಡ್ರು ಆ ತಟ್ಟೆ ಸೈಡಿಗೆ ಬಂದುಬಿಡುತ್ತೆ ಬೇಗ. ನೀರು ಬೇಡ, ಹಾಗೆ ಬರುತ್ತೆ. ಅಕಸ್ಮಾತ್ ಬರಲಿಲ್ಲ ಅಂದರೆ ನಾನು ಹೇಳ್ತಾ ಇರೋದು. ನೋಡಿ, ತಟ್ಟೆಗೆ ಅಂಟೋದಿಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆ ಥರ ಏನಾದ್ರು ಅಂಟ್ಕೊಂಡಿದ್ರೆ ಅದನ್ನು ತೊಳೆದುಬಿಟ್ಟು ಮತ್ತೆ ಈ ಥರ ಒದ್ದೆ ಬಟ್ಟೆಲಿ ಒರೆಸ್ಬಿಟ್ಟು ಮಾಡ್ಕೋಬೋದು. ಆ ಥರ ಇಡ್ಲಿ ಬಂತಲ್ವ, ಆ ಥರ ಇಡ್ಲಿ ಸ್ಟ್ಯಾಂಡ್ ನಿಮಗೆ ಇಲ್ಲ ಅಂದರೆ ಈ ಥರ ತಟ್ಟೆ ಕೂಡ ನೀವು ಉಪಯೋಗಿಸ್ಕೋಬೋದು. ಇಡ್ಲಿ ಸ್ಟ್ಯಾಂಡ್ ಮನೇಲಿಲ್ಲ, ನಿಮ್ಮ ಹತ್ರ ಕುಕ್ಕರ್ ಇದೆ ಅಥವಾ ಆ ಥರ ಇಡ್ಲಿ ತಪ್ಪಲಿ ಇದೆ, ಆವಾಗ ಇಡ್ಲಿ ಸ್ಟ್ಯಾಂಡ್ ಇರೋದಿಲ್ಲ ಅಂದರೆ ಈ ರೀತಿ ತಟ್ಟೆಗಳನ್ನ ಮಾಡ್ಕೋಬೋದು. ಕುಕ್ಕರಲ್ಲಿ ಮಾಡೋದಾದರೆ ಕೆಳಗಡೆ ಒಂದು ರಿಂಗ್ ಇಟ್ಬಿಡಿ. ಏನಾದರೂ ಒಂದು ರಿಂಗ್ ಈಗ ಬಿಸಿ ಎಲ್ಲ ಇದು ಮಾಡೋದಕ್ಕೆ ಇಟ್ಟಿರ್ತೀವಲ್ವ, ಆ ಥರದ್ದೊಂದು ಇಟ್ಬಿಟ್ಟು ಅದ್ರ ಮೇಲೆ ತಟ್ಟೆಗಳನ್ನ ನೀವು ಜೋಡಿಸ್ಕೊಂಡು ಹೋದ್ರಾಯಿತು. ಮಾಮೂಲಿ ಇದರಲ್ಲಾದರೆ ಇಡ್ಲಿ ತಪ್ಪಲಾದರೆ ಅದು ಇರುತ್ತಲ್ವ, ಅಟ್ಟು ಇರುತ್ತಲ್ವ, ಅದ್ರ ಮೇಲೆ ಇಟ್ಟರಾಯಿತು. ನೋಡಿ, ಇದಕ್ಕೂ ಅಷ್ಟೇ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಎಲ್ಲದರಲ್ಲೂ ಚೆನ್ನಾಗಿ ಬರುತ್ತೆ, ಅಂಟೋದಿಲ್ಲ ಇದು ಹಿಟ್ಟು. ನಾವು 3 ದಿನ ನೆನೆಸಿರೋದ್ರಿಂದ ಒಡೆಯೋದು ಇಲ್ಲ, ಹಪ್ಪಳ ಒಡ್ಕೊಳ್ಳಲ್ಲ. ಒಂದೇ ದಿನ ನೆನೆಸಿ ಮಾಡಿಬಿಟ್ರೆ ಸ್ವಲ್ಪ ಹಪ್ಪಳ ಒಡೆಯೋ ಚಾನ್ಸಸ್ ಇರುತ್ತೆ. ನೋಡಿ, 6 ಪ್ಲೇಟ್ಸ್ಗೂ ನಾನು ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಇಡ್ಲಿ ತಪ್ಪಲಿ ನೀರೇನಾದರೂ ಕಡಿಮೆ ಆಯಿತು ಅನಿಸಿದ್ರೆ ನೀರನ್ನು ಹಾಕ್ಕೊಳ್ಳಿ. ನೀರನ್ನ ಚೆಕ್ ಮಾಡ್ಕೋತಾ ಇರಬೇಕು, ಹಾಗೆ ಕಾಣುತ್ತೆ ನೋಡಿ, ನೀರನ್ನ ಹಾಕ್ಕೊಳ್ತಾ ಇರಬೇಕಾಗತ್ತೆ. ನೀರಿನ ಅಂಶ ಕಡಿಮೆ ಆಗಬಾರ್ದು. ಇವಾಗ ಇದಕ್ಕೆ ಇಡ್ಲಿ ಇದನ್ನು ಜೋಡಿಸ್ಕೊಂಡು ಹೋಗೋಣ ನೋಡಿ. ಈ ಥರ ಕೆಳಗಡೆ ಒಂದು ತಟ್ಟೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಕಡ್ಡಿ ಇಡೋದು ನೋಡಿ, ಈ ಥರ ಕಡ್ಡಿ. ಇದು ಬಿದಿರಿನ ಕಡ್ಡಿ, ನಾನು ನಮ್ಮನೇಲಿ ಮಾಡಿಸ್ಕೊಂಡಿದ್ದೆ ಈ ರೀತಿ ಬೇಕು ಪ್ಲೇಟ್ಸ್ಗೆ ಇಡೋಕ್ಕೆ ಅಂತ. ನೀವು ಈ ರೀತಿ ಯಾವ್ದಾದ್ರು ಕಡ್ಡಿಗಳನ್ನ ಉಪಯೋಗಿಸ್ಕೋಬೋದು. ಅದ್ರ ಮೇಲೆ ತಟ್ಟೆ ಇಡೋದು, ಮತ್ತು ಕಡ್ಡಿ ಇಡೋದು. ಇಡ್ಲಿ ಸ್ಟ್ಯಾಂಡ್ ಇಲ್ಲ ಅಂದರೆ, ಅಕಸ್ಮಾತ್ ಇಡ್ಲಿ ಸ್ಟ್ಯಾಂಡ್ ಎಲ್ಲರ ಮೇಲೂ ಒಂದೇ ಸೆಟ್ ಇರುತ್ತೆ ಅಲ್ವಾ, ಇದು ಏನು ಗೊತ್ತಾ, ಇಡ್ಲಿ ಸ್ಟ್ಯಾಂಡ್ ನಾವು ತೆಗೆದುಬಿಟ್ಟು ಅದನ್ನೆಲ್ಲ ತೆಗೆಯೋದ್ರೊಳಗೆ ಇದು ಬೆಂದುಬಿಟ್ಟಿರುತ್ತೆ. ಬೇಗ ಬೇಗ ಆಗುತ್ತೆ. ಒಂದಿಡೋದು ಒಂದು ತೆಗೆಯೋದು, ಒಂದಿಡೋದು ಒಂದು ತೆಗೆಯೋದು, ಅದ್ರ ಕೆಲಸ ಮುಗಿಸೋದ್ರೊಳಗೆ ಇದು ಬೆಂದಿರುತ್ತೆ, ಮತ್ತೆ ತೆಕ್ಕೊಳ್ಳೋದು ಮತ್ತಿಡೋದು, ಆ ರೀತಿ ಮಾಡ್ಬೋದು. ಅದಕ್ಕೋಸ್ಕರ ನಾನು ಇಡ್ಲಿ ಸ್ಟ್ಯಾಂಡ್ ಮತ್ತು ಇದು ಎರಡರಲ್ಲಿ ಕೂಡ ಮಾಡ್ತಾಯಿದ್ದೀನಿ. ಬೇಗ ಆಗಿಬಿಡ್ತು, ಒಂದು 3-4 ಸೆಕೆಂಡ್ಗೆಲ್ಲ ಬೆಂದೇ ಬಿಡುತ್ತೆ. ಆ ಕೆಲಸ ಮುಗಿಯೋದ್ರೊಳಗೆ ಇದು ಬೆಂದೇ ಬಿಟ್ಟಿರುತ್ತೆ. ಹಾಗಾಗಿ ಈಗ ನೋಡಿ, ಇದು ಕೂಡ ಬೆಂದಿದೆ ಎಲ್ಲ. ಮತ್ತು ನಾನೆಲ್ಲ ಇಡ್ಲಿ ಇದು ಮತ್ತೊಂದು ಸ್ಟೆಪ್ ಇಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಕೋಬೋದು, ಏನೂ ಆಗೋದಿಲ್ಲ. ಆಮೇಲೆ ಒಣಗಾಕ್ಕೋಬೋದು. ಇವಾಗ ಈ ತಟ್ಟೆದು ಕೂಡ ನೋಡಿ ಬೆಂದಿದೆ ಕ್ಲೀನಾಗಿ. ಹೀಗೆ ಮುಟ್ಬಿಟ್ರೆ ಗೊತ್ತಾಗುತ್ತೆ ನಿಮಗೆ, ಅದು ಅಂಟೋದಿಲ್ಲ. ಇದನ್ನು ಕೂಡ ಈಸಿಯಾಗಿ ತೆಗಿಬೋದು ನೋಡಿ. ಈ ಥರ ಕೈಯಲ್ಲೇ ಅದನ್ನು ತೆಗಿಬೋದು. ಒಂದು ಬಟ್ಟೆ ಸಹಾಯದಿಂದ ತಟ್ಟೆನ ತೆಕ್ಕೊಳ್ಳೋದು ಅಷ್ಟೆ. ತುಂಬ ಈಸಿಯಾಗಿ ಬರುತ್ತೆ. ಇಡ್ಲಿ ಕೂಡ ನೀವು ಇದೇ ಥರ ಮಾಡ್ಕೋಬೋದು. ಮನೇಲಿ ತಟ್ಟೆ ಇಡ್ಲಿ ಎಲ್ಲ ಮಾಡ್ತೀರಲ್ವ, ಅದನ್ನು ಕೂಡ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಸ್ವಲ್ಪ ಕೂಡ ಅಂಟೋದಿಲ್ಲ. ತುಂಬ ಈಸಿ ಈ ಹಪ್ಪಳ ಮಾಡೋದು, ತುಂಬಾ ಈಸಿ. ಒಬ್ಬರೇ ಮಾಡ್ಕೊಂಬಿಡ್ಬೋದು. ಎಣ್ಣೆ ಮಾತ್ರ ಯಾವುದೇ ಕಾರಣಕ್ಕೂ ಹಾಕಬೇಡಿ. ತುಂಬ ದಿನ ಸ್ಟೋರ್ ಮಾಡಿದ್ರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಆದ್ದರಿಂದ ಎಣ್ಣೆ ಹಾಕದೇ ಇರೋದೇ ಒಳ್ಳೆಯದು. ನಾನು ಎಣ್ಣೆನ ಎಲ್ಲೂ ಸೋಕ್ಸಿಲ್ಲ ಇದಕ್ಕೆ, ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಈಸಿಯಾಗಿ ಬಂದುಬಿಡುತ್ತಿದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ.
ಒಂದ್ರ ಮೇಲೆ ಒಂದು ಹಾಕಿದ್ರೂ ಅಂಟೋದಿಲ್ಲ, ಒಣಗಾಕುವಾಗ ಈಸಿಯಾಗಿ ಒಣಗಾಕ್ಬೋದು ನಾವು. ನಿಮಗೇನಾದರೂ ಕೆಳಗಡೆದು ಕೆಲವು ಸಲ ಏನಾಗುತ್ತೆ ಅಂದರೆ ವೈಟ್ ವೈಟ್ ಆಗಿಬಿಡುತ್ತೆ ಈ ಹಪ್ಪಳ ನಾವು ಹಬೆಲಿ ಬೇಯೋಕ್ಕಿಟ್ಟಾಗ. ಆವಾಗ ಆ ಥರ ಏನಾದರೂ ಆಯಿತು ಅಂದರೆ ಕೆಳಗಡೆದನ್ನು ಖಾಲಿ ಇಟ್ಬಿಡಿ, ಮೇಲ್ಗಡೆದಕ್ಕೆ ಈ ರೀತಿ ಹಿಟ್ಟಾಕಿ ಇಡಿ. ಏನಾದರೂ ಆ ರೀತಿ ಆಯಿತು ಅಂದರೆ ನಿಮಗೆ ಇದು ಟಿಪ್ಸು ನಾನು ಹೇಳ್ತಾ ಇರೋದು. ತಟ್ಟೆಲಿಡುವಾಗಲೂ ಕೂಡ ನಾನು ಬಿದಿರಿನ ಕಡ್ಡಿ ಇಟ್ಟು ತೋರಿಸಿದ್ನಲ್ಲ, ಕೆಳಗಡೆದು ಖಾಲಿ ತಟ್ಟೆ ಇಟ್ಬಿಟ್ಟು ಅದ್ರ ಮೇಲೆ ಜೋಡಿಸ್ಕೊಂಡು ಹೋದರೆ ವೈಟ್ ವೈಟ್ ಬರಲ್ಲ. ಕೆಲವು ಸಲ ಕೆಳಗಡೆ ಭಾಗ ವೈಟ್ ಬರುತ್ತೆ, ಆದ್ದರಿಂದ ಹೇಳಿದೆ. ಆ ರೀತಿ ಆದರೆ ಮಾತ್ರ ಹಾಗೆ ಮಾಡಿ, ಇಲ್ಲ ಅಂದರೆ ಬೇಡ. ಇವಾಗ ನೋಡಿ, ನಾನು ಹಪ್ಪಳನೆಲ್ಲ ಒಂದು ಬಟ್ಟೆ ಮೇಲೆ ಇಲ್ಲಿ ಒಣಗಾಕ್ಕೊಳ್ತಾ ಇದ್ದೀನಿ. ಒಂದು ರೂಮ್ನಲ್ಲಿ ನಾನು ಒಣಗಾಕ್ಕೊಳ್ತಾ ಇದ್ದೀನಿ. ಬಿಸಿಲಲ್ಲಿ ಒಣಗ ಹಾಕ್ತಾಯಿಲ್ಲ, ಒಳಗೇ ಹಾಕ್ತಾ ಇರೋದು. ಆಚೆ ಬಿಸಿಲಿದೆ ನೋಡಿ. ಈ ರೀತಿಯಾಗಿ ತೆಕ್ಕೊಂಡು ತೆಕ್ಕೊಂಡು ಒಂದೊಂದೇ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಅದು ಒಂದ್ರ ಮೇಲೆ ಒಂದು ಹಾಕಿದ್ರೂ ಕೂಡ ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ಆ ರೀತಿ ಹಿಡಿತು ಅಂದರೆ ಇನ್ನೊಂದು ಕೈಲಿ ಈ ರೀತಿ ಅಂದರೆ ನೋಡಿ ಆಯಿತು, ಬರುತ್ತೆ ಕ್ಲೀನಾಗಿ. ಈ ಥರ ಅಂಟ್ಕೊಂಡಿದ್ರೆ ಇನ್ನೊಂದು ಕೈಯಲ್ಲಿ ಈ ರೀತಿ ಅಂದರೆ ಆಯಿತು ಅಷ್ಟೆ, ಬರುತ್ತೆ. ಏನೂ ಪ್ರಾಬ್ಲಮ್ ಇಲ್ಲ ಒಣಗಾಕೋದಕ್ಕೆ. ಒಂದ್ರ ಮೇಲೆ ಒಂದು ಹಾಕಿದ್ವಲ್ಲಪ್ಪ ಅದು ಅಂಟ್ಕೊಂಡ್ಬಿಡುತ್ತೇನೋ ಬರೋದಿಲ್ವೇನೋ ಅನ್ನೋ ಹಾಗೇ ಇಲ್ಲ. ಒಂದು ಸಲ ತುಂಬ ಒಂದು 4-5 ಸಲ ನಾವು ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ಕೊಂಬಿಟ್ಟು ತಂದುಬಿಟ್ಟು ಆಮೇಲೆ ಒಣಗಾಕಿ ಮತ್ತೆ ಬೇಯೋಕ್ಕಿಟ್ಟು ಬಂದುಬೇಕಾದ್ರೆ ಮತ್ತೆ ಒಣಗಾಕ್ಬಿಟ್ಟು ಹೋಗ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಹಪ್ಪಳ, ಒಡ್ಕೊಳ್ಳೋದಿಲ್ಲ ಇದು. ಎಲ್ಲೋ ಒಂದೋ ಎರಡೋ ಹಪ್ಪಳ ಒಡಿಬೋದು ಇಷ್ಟು ಹಪ್ಪಳದಲ್ಲಿ ಅಷ್ಟೇ. 3 ದಿನ ನೆನೆಸಿದ್ರೆ ಹಪ್ಪಳ ಒಡೆಯೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಈಗ ರೂಮ್ಗಳಲ್ಲೆಲ್ಲ ಸ್ವಲ್ಪ ಬಿಸಿಲು ಬೀಳುತ್ತೆ ಅಲ್ವಾ ಹೊರಗಿಂದು, ಆಗ ಇನ್ನೂ ಬೇಗ ಒಣಗಿಬಿಡುತ್ತೆ. ಮಧ್ಯಾಹ್ನ ಟೈಮೆಲ್ಲ ಇನ್ನೂ ಬೇಗ ಒಣಗಿಬಿಡುತ್ತೆ. ಆ ರೀತಿ ಏನಾರು ಆದರೆ ನಾನು ಎಲ್ಲ ಹಪ್ಪಳನೂ ಈ ರೀತಿಯೇ ಮಾಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಮಾಡಿದ ಪ್ರಮಾಣದಲ್ಲಿ 75 ಹಪ್ಪಳ ಆಗಿದೆ. 1 kg ಅಕ್ಕಿಗೆ 75 ಅಗಲವಾದ ಹಪ್ಪಳ 75 ಆಗಿದೆ, ಚಿಕ್ಕ ಚಿಕ್ಕದಲ್ಲ. ಈಗ ಮಧ್ಯಾಹ್ನದಷ್ಟೊತ್ತಿಗೆ ನೋಡಿ ಈ ರೀತಿ ಆಗಿತ್ತು. ಒಂಥರ ಮೇಲ್ಗಡೆ ಸ್ವಲ್ಪ ಒಣಗಿ ಕೆಳಗಡೆ ಹಸಿ ಇತ್ತು, ಅದನ್ನು ನಾನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕೆಳಗಡೆ ಹಸಿ ಭಾಗ ಕೂಡ ಒಣಗಲಿ ಕ್ಲೀನಾಗಿ ಅಂದ್ಬಿಟ್ಟು ಈ ರೀತಿಯಾಗಿ ತಿರುವಿ ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ಈ ರೀತಿಯಾಗಿ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ನೋಡಿ ಒಂದಿನ ಆಗಿ ಇವತ್ತು ನಾನು 10:30ಗೆ ಒಣಗಾಕಿದರೆ ಬೆಳಗ್ಗೆ 10:30 11ಕ್ಕೆಲ್ಲ ಈ ರೀತಿ ಒಣಗಿದೆ ನೋಡಿ. ಆಚೆ ತುಂಬ ಬಿಸಿಲಿದೆ ಅಲ್ವಾ, ಆದ್ದರಿಂದ ಈ ರೀತಿ ಒಣಗೇ ಬಿಟ್ಟಿದೆ ನೋಡಿ.
ಈಗ ನಾನು ಇದೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ನಿಮಗೆ ತುಂಬ ದಿನ ಸ್ಟೋರ್ ಮಾಡಬೇಕು ಅಂದರೆ ಒಂದು 2-3 ದಿನ ಹಾಗೆ ಬಿಟ್ಬಿಡಿ, ಕ್ಲೀನಾಗಿ ಒಣಗ್ಕೊಂಡ್ಲಿ. ತುಂಬ ನಮಗೆ ಟೈಮಿಲ್ಲ 2-3 ದಿನ ಅಂತ ಏನಾದರೂ ಇದಾದರೆ ಆಚೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ 1 ಗಂಟೆ ಟೈಮ್ ಇಟ್ಟರೆ ಸಾಕು, ಜಾಸ್ತಿ ಬೇಡ. ಒಂದು ಬಟ್ಟೆ ಮೇಲೋ ಅಥವಾ ಒಂದು ಕುಕ್ಕೆಲೋ ಯಾವುದೆಲ್ಲಾರು ಹಾಕಿಬಿಟ್ಟು ಇಟ್ಬಿಟ್ರೆ ಆಯಿತು. ಆಚೆ ನಮಗೆ ಆಗೋದಿಲ್ಲ ಅಂದರೆ ಒಳಗೆ ಬಿಟ್ಬಿಡಿ, ಒಂದು 2-3 ದಿನ ಬಿಟ್ಬಿಡಿ. ಇವಾಗ ನೋಡಿ ನಾನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಇಟ್ಟಿದ್ದೆ, ಒಂದು 2-3 ಹಪ್ಪಳನ. ಅದನ್ನು ಎಣ್ಣೆಗೆ ಹಾಕಿ ನೋಡಿ ಎಷ್ಟು ಅಗಲ ಆಯಿತು ನೋಡಿ, ಇದು ಎಷ್ಟು ಅಗಲ ಆಯಿತು ನೋಡಿ. ಹಪ್ಪಳ ಹೂವಿನಂತೆ ಚೆನ್ನಾಗಿ ಬಂತು ನೋಡಿ. ತುಂಬ ಸ್ಮೂತಾಗಿರುತ್ತೆ ಈ ಹಪ್ಪಳ, ತಿನ್ನೋದಕ್ಕೆ ಬಾಯಲ್ಲೇ ಕರಗತ್ತೆ, ಆ ರೀತಿ ಇರುತ್ತೆ. ಇವಾಗ ಇನ್ನೂ ಒಂದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ನಾನು ಬಿಸಿಲಲ್ಲಿ ಒಣಗಿಸಿಲ್ಲ, ಈ ಹಪ್ಪಳನ ಒಳಗಿದ್ದಿದ್ದ ಹಪ್ಪಳ ಹಾಕ್ತಾಯಿದ್ದೀನಿ ಇವಾಗ. ಅದು ಬಿಸಿಲಲ್ಲಿ ಒಣಗಿಸಿದ್ದು, ಇದು ಒಳಗಿದ್ದಿದ್ದು, ಎರಡು ನೋಡಿ, ಎರಡು ಸೇಮ್ ಅರಳ್ಕೊಳ್ತು, ಅದೇ ಥರ ಬಂತು ನೋಡಿ. ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ತುಂಬ ದಿನ ಸ್ಟೋರ್ ಮಾಡ್ತೀವಿ ಅಂದರೆ ಒಂದು 2-3 ದಿನ ಹಾಗೆ ಬಿಟ್ಬಿಡಿ ಬಟ್ಟೆ ಮೇಲೆ, ಹಾಳಾಗೋದಿಲ್ಲ. ಆಮೇಲೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನಾನು ಒಂದೇ ದಿನಕ್ಕೆ ಎಣ್ಣೆಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇನ್ನೂ ಒಂದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹರಳುತ್ತೆ ನೋಡಿ ಹಪ್ಪಳ. ಎಷ್ಟು ಅಗಲ ಇದ್ದಿದ್ದ ಹಪ್ಪಳ ಎಷ್ಟು ಅಗಲ ಆಗುತ್ತೆ, ಖುಷಿಯಾಗತ್ತೆ ಎಣ್ಣೆಗೆ ಹಾಕುವಾಗ ತುಂಬಾ ಖುಷಿಯಾಗತ್ತೆ. ನಾನೊಂದು 4 ಹಪ್ಪಳನ ಹಾಕಿದ್ದೀನಿ ನೋಡಿ ಎಣ್ಣೆಗೆ, ನಿಮಗೆ ತೋರಿಸೋದಕ್ಕೋಸ್ಕರ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ. ಖಂಡಿತವಾಗಿ ಈ ರೀತಿ ಟ್ರೈ ಮಾಡಿ. ಹಪ್ಪಳ ಮಾಡೋದು ತುಂಬ ಈಸಿ. ಆಮೇಲೆ ಹೊರಗೆ ಹೋಗ್ಬಿಟ್ಟು ಬಿಸಿಲಲ್ಲೆಲ್ಲ ಒಣಗಾಕಬೇಕು ಅದೆಲ್ಲ ಏನೂ ಇಲ್ಲ. ನೀವು ವರ್ಕಿಂಗ್ ವುಮೆನ್ಸ್ ಕೂಡ ಮಾಡ್ಕೋಬೋದು ಇದನ್ನ. ಹೊರಗೆ ಒಣಗಾಕಬೇಕು ಅನ್ನೋದು ಇರೋದಿಲ್ವಲ್ಲ, ಆ ಥರ ಏನೂ ಇಲ್ಲ. ಒಳಗಡೆನೆ ನೀವು ಆರಾಮಾಗಿ ಹಪ್ಪಳನ ಮಾಡಿಬಿಟ್ಟು ಒಣಗಾಕ್ಬಿಟ್ಟು ವರ್ಕಿಗೆಲ್ಲ ಹೋಗ್ಬೋದು ಹೊರಗಡೆಗೆಲ್ಲ. ಈ ಸಿಟಿಗಳಲ್ಲೆಲ್ಲ ಕೆಲವ್ರ ಮನೇಲಿ ಬಿಸಿಲೇ ಬರಲ್ಲ, ಅಂಥವ್ರು ಕೂಡ ಈ ಥರ ಹಪ್ಪಳನ ಆರಾಮಾಗಿ ಮಾಡಿಕೊಂಡು ಸ್ಟೋರ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗಿ ಈ ರೀತಿ ಹಪ್ಪಳನ ಎಲ್ಲರೂ ಟ್ರೈ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.